ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮನು ಮಾಯಾಮೃಗವನ್ನು ಬಹುದೂರದವರೆಗೆ ಹಿಂಬಾಲಿಸಿದರು, ಅದು ಕೈಗೆ ಸಿಕ್ಕದಿರಲು ಕೋಪದಿಂದ ಬಾಣವನ್ನು ಬಿಟ್ಟದು. ಅದು ರಾಕ್ಷಸ ರೂಪವನ್ನು ಹೊಂದಿ ರಾಮನಂತೆ ದೀನ ಧ್ವನಿಯಿಂದ ಕೂಗಿದುದು ಎಂಬ 44ನೆಯ ಸರ್ಗಕ್ಕೆ ಸ್ವಾಗತ. ರಾಮನು ಹೀಗೆಂದು ಲಕ್ಷ್ಮಣನಿಗೆ ಹೇಳಿ ಚಿನ್ನದ ಹಿಡಿಗಳುಳ್ಳ ತನ್ನ ಕತ್ತಿಯನ್ನು ನಡುವಿಗೆ ಕಟ್ಟಿಕೊಂಡು ತನಗೆ ಅಲಂಕಾರಭೂತವಾದ ಮೂರು ಬಾಗುಗಳುಳ್ಳ ಧನುಸ್ಸನ್ನು ಕೈಯಲ್ಲಿ ಹಿಡಿದು ಎರಡು ಬತ್ತಳಿಕೆಗಳನ್ನು ಹೆಗಲಿನಲ್ಲಿ ಕಟ್ಟಿಕೊಂಡು ಗಂಭೀರವಾದ ನಡಿಗೆಯಿಂದ ಮುಂದಕ್ಕೆ ಹೊರಟನು. ಹೀಗೆ ಸನ್ನದ್ಧನಾಗಿ ಬರುತ್ತಿರುವ ರಾಮನನ್ನು ಕಂಡೊಡನೆಯೇ ಮಾಯಾ ಮೃಗವು ಆತನನ್ನು ವಂಚಿಸುವುದಕ್ಕಾಗಿ ಭಯದಿಂದ ಅಲ್ಲಲ್ಲಿ ಹುದುಗಿಕೊಳ್ಳುವಂತೆ ನಟಿಸುತ್ತಾ ಇದ್ದಕ್ಕಿದ್ದ ಹಾಗೆಯೇ ಕಣ್ಮರೆಯಾಗಿ ಪುನಃ ಈತನ ದೃಷ್ಟಿಗೆ ಬೀಳುತ್ತಿತ್ತು. ರಾಮನಾದರೂ ಖಡ್ಗಧಾರಿಯಾಗಿ ಕೈಯಲ್ಲಿ ಧನುಸ್ಸನ್ನು ಹಿಡಿದು ಆ ಮೃಗವನ್ನೇ ಹಿಂಬಾಲಿಸಿ ಓಡಲಾರಂಭಿಸಿದನು. ರಾಮನನ್ನು ವಂಚಿಸುವುದಕ್ಕಾಗಿ ಆ ಮೃಗವು ಆಗಾಗ ಪ್ರಕಾಶಮಾನವಾದ ತನ್ನ ರೂಪವನ್ನು ತೋರಿಸುತ್ತಿರುವುದು. ಆಗಾಗ ಹಿಂದೆ ತಿರುಗಿ ಇವನ ಕೈಯಲ್ಲಿದ್ದ ಬಿಲ್ಲನ್ನು ನೋಡಿ ಭಯದಿಂದ ಓಡುವಂತೆ ನಟಿಸುವುದು. ಇವನ ಬಾಣದ ಗುರಿಗೆ ಸಿಕ್ಕದೆ ಬಹುದೂರದಲ್ಲಿ ಇರುವಂತೆ ಕಾಣಿಸುವುದು. ಮಹಾ ಭಯದಿಂದ ಆಕಾಶದಲ್ಲಿ ಹಾರಿ ಹೋಗುವಂತೆ ತೋರುವುದು. ಒಂದಾವರ್ತಿ ಕಣ್ಣಿಗೆದುರಾಗಿ ಬಂದು ನಿಲ್ಲುವುದು. ಉತ್ತರ ಕ್ಷಣದಲ್ಲಿಯೇ ಆ ಕಾಡುಗಳಲ್ಲಿ ಅವಿತುಕೊಂಡಂತೆ ಇದ್ದಕ್ಕಿದ್ದ ಹಾಗೆ ಕಣ್ಮರೆಯಾಗುವುದು. ಆಗಾಗ ಕೈಗೆ ಸಿಕ್ಕಿಬಿಟ್ಟಂತೆ ತೋರಿ ಅವನನ್ನು ವಂಚಿಸುವುದು. ಕ್ಷಣ ಮಾತ್ರದಲ್ಲಿ ಬಹುದೂರದಲ್ಲಿ ಕಾಣುವುದು. ಮೇಘ ಸಮೂಹದಲ್ಲಿ ಮರೆಸಿಕೊಂಡ ಚಂದ್ರನಂತೆ ಆ ಕಾಡುಗಳ ನಡುವೆ ಅಲ್ಲಲ್ಲಿ ಮರೆಸಿಕೊಂಡು ಪುನಃ ದೃಷ್ಟಿಗೆ ಬೀಳುವುದು. ಹೀಗೆ ಮೃಗಸ್ವರೂಪವುಳ್ಳ ಮಾರೀಚನು ತನ್ನ ಮಾಯೆಯಿಂದ ಒಮ್ಮೆ ಕಣ್ಣಿಗೆ ಕಾಣುತ್ತಲೂ ಒಡನೆಯೇ ಅದೃಶ್ಯನಾಗುತ್ತಲೂ ರಾಮನನ್ನು ಆ ಆಶ್ರಮದಿಂದ ಬಹುದೂರಕ್ಕೆ ಎಳೆದುಕೊಂಡು ಹೋದನು. ರಾಮನು ಒಂದೊಂದು ವೇಳೆ ಅದು ಕಣ್ಮರೆಯಾದಾಗ ಮೈಮರೆಯುವಷ್ಟು ಕೋಪವುಂಟಾಗುವುದು. ಹೀಗೆ ಸಂಪೂರ್ಣವಾಗಿ ಆ ಮೃಗದ ವಂಚನೆಗೆ ಸಿಕ್ಕಿಬಿಟ್ಟ ರಾಮನು ಅದನ್ನು ಹಿಂಬಾಲಿಸಿ ಓಡಿ ಓಡಿ ಸಾಕಾಗಿ ಕೊನೆಗೆ ಬಹಳವಾಗಿ ಬಳಲಿ ಹಿಂದು ಮುಂದು ತೋರದೆ ಸಮೀಪದಲ್ಲಿದ್ದ ಒಂದು ಮರದ ಕೆಳಗೆ ಹಸಿರು ಹುಲ್ಲಿನ ಮೇಲೆ ವಿಶ್ರಾಂತಿಗಾಗಿ ಕುಳಿತು ಬಿಟ್ಟನು. ಮಾರೀಚನು ಪುನಃ ರಾಮನಿಗೆ ಆಸೆಯನ್ನು ಹುಟ್ಟಿಸುವುದಕ್ಕಾಗಿ ಅಲ್ಲಿದ್ದ ಬೇರೆ ಕೆಲವು ಕಾಡು ಜಿಂಕೆಗಳೊಡನೆ ಕಲೆತು ರಾಮನಿಗೆ ಸಮೀಪದಲ್ಲಿ ಕಾಣಿಸಿಕೊಂಡನು.
ಪುನಃ ರಾಮನಿಗೆ ಅದನ್ನು ಹಿಡಿಯಬೇಕೆಂಬ ಆಸೆ ಹುಟ್ಟಿತು. ಅದನ್ನು ಹಿಂಬಾಲಿಸಿ ಓಡಿದನು. ಮೊದಲಿನಂತೆಯೇ ಮೃಗವು ಓಡಲಾರಂಭಿಸಿತು. ಹೀಗೆ ರಾಮನು ಬೆನ್ನಟ್ಟಿ ಬರುವಾಗ ಆ ಮಾಯಾಮೃಗವು ಕೈಗೆ ಸಿಕ್ಕಿಬಿಟ್ಟಂತೆ ತೋರಿ ಆ ಕ್ಷಣದಲ್ಲಿಯೇ ಭಯದಿಂದ ಕಣ್ಮರೆಯಾಯಿತು. ಪುನಃ ಯಾವುದೋ ಒಂದು ಗಿಡದ ಪೊದೆಯಿಂದ ಹೊರಟು ಮುಂದೆ ಓಡುತ್ತಿದ್ದ ಆ ಮೃಗವನ್ನು ರಾಮನು ಕಂಡನು. ಆಗ ಆತನಿಗೆ ತಡೆಯಲಾರದಷ್ಟು ಕೋಪವುಂಟಾಯಿತು. ಆಗಲೇ ಅದನ್ನು ಕೊಂದು ಬಿಡಬೇಕೆಂದು ನಿಶ್ಚಯಿಸಿಕೊಂಡನು. ಸೂರ್ಯನಂತೆ ಅತಿ ಜಾಜ್ವಲ್ಯಮಾನವಾದ ಒಂದು ಬಾಣವನ್ನು ತೆಗೆದು ಅದನ್ನು ಧನುಸ್ಸಿನಲ್ಲಿ ಸಂಧಾನ ಮಾಡಿ ಬಲವಾಗಿ ನಾಣೆಳೆದು ಆ ಮೃಗಕ್ಕೆ ಗುರಿಯಿಟ್ಟು ಹೊಡೆದನು. ಬ್ರಹ್ಮ ನಿರ್ಮಿತವಾದ ಆ ಮಹಾಸ್ತ್ರವು ಉರಿಯನ್ನು ಕಕ್ಕುವಂತೆ ಜ್ವಲಿಸುತ್ತಾ ಬುಸುಗುಟ್ಟುತ್ತಿರುವ ವಿಷಸರ್ಪದ ಹಾಗೆ ಮಹಾವೇಗದಿಂದ ಬಂದು ಮೊದಲು ಮೇಲೆ ಕಾಣುತ್ತಿದ್ದ ಆ ಮೃಗ ಶರೀರವನ್ನು ಭೇದಿಸಿ ಕೊನೆಗೆ ಅದರಲ್ಲಿ ಹುದುಗಿದ್ದ ಮಾರೀಚನ ಹೃದಯವನ್ನು ಭೇದಿಸಿತು. ಸಿಡಿಲಿಗೆ ಸಮಾನವಾದ ಆ ಬಾಣವು ತಾಗಿದೊಡನೆಯೇ ಮಾರೀಚನು ಒಂದು ತಾಳೆಯ ಮರದಷ್ಟು ಎತ್ತರಕ್ಕೆ ಮೇಲೆ ಹಾರಿ ಕಠೋರ ಸ್ವರದಿಂದ ಕೂಗುತ್ತಾ ಬಾಣ ಸಹಿತವಾಗಿಯೇ ನೆಲಕ್ಕೆ ಬಿದ್ದನು. ಸಾಮಾನ್ಯವಾಗಿ ಪ್ರಾಣೋತ್ಕ್ರಮಣ ದೆಸೆಯಲ್ಲಿ ಇರುವಾಗಲೇ ಆತನಿಗೆ ಮೃಗ ರೂಪವು ಹೋಗಿ ನಿಜ ರೂಪವುಂಟಾಯಿತು. ರಾವಣನು ತನಗೆ ಮೊದಲು ಹೇಳಿದ್ದ ಮಾತುಗಳು ಆತನ ಸ್ಮರಣೆಗೆ ಬಂದವು. ಸೀತೆಯು ಲಕ್ಷ್ಮಣನನ್ನು ಆಶ್ರಮದಿಂದ ಹೊರಡಿಸುವುದಕ್ಕೂ ಏಕಾಕಿನಿಯಾದ ಸೀತೆಯನ್ನು ರಾವಣನು ಕದ್ದು ತರುವುದಕ್ಕೂ ಉಪಾಯವೇನೆಂದು ಚಿಂತಿಸಿದನು. ಕೊನೆಗೆ ರಾವಣನು ಹೇಳಿದ ಉಪಾಯವೇ ಕಾಲೋಚಿತವಾದುದೆಂದು ನಿಶ್ಚಯಿಸಿಕೊಂಡು ದೀನ ಧ್ವನಿಯಿಂದ ಕೂಗಲಾರಂಭಿಸಿದನು. ಆಗಲೂ ತನ್ನ ಮಾಯಾಬಲದಿಂದ ರಾಮನ ಕೂಗಿನಂತೆಯೇ ಹಾ ಸೀತೆ, ಹಾ ಲಕ್ಷ್ಮಣ ಎಂದು ಉಚ್ಚ ಸ್ವರದಿಂದ ಕೂಗಿದನು. ಮರ್ಮಸ್ಥಾನದಲ್ಲಿ ನಾಟಿದ ರಾಮನ ಬಾಣದಿಂದ ಭೇದಿಸಲ್ಪಟ್ಟವನಾಗಿ ಪ್ರಾಣವನ್ನು ಬಿಡುವಾಗ ಮೃಗರೂಪವನ್ನು ಬಿಟ್ಟು ತನ್ನ ನಿಜವಾದ ರಾಕ್ಷಸ ರೂಪವನ್ನು ಹೊಂದಿ ದೊಡ್ಡ ದೇಹವನ್ನು ತಾಳಿದನು. ಆಗ ವಿಚಿತ್ರವಾದ ತೋಳ್ಬಳೆಗಳಿಂದಲೂ ಸುವರ್ಣ ಮಾಲಿಕೆಗಳಿಂದಲೂ ಇನ್ನೂ ಬೇರೆ ಬೇರೆ ಆಭರಣಗಳಿಂದಲೂ ಅಲಂಕರಿಸಲ್ಪಟ್ಟು ದೊಡ್ಡ ಕೋರೆ ದಾಡೆಗಳಿಂದ ಕೂಡಿದ ಆ ರಾಕ್ಷಸ ದೇಹವು ಆ ರಾಮಬಾಣದೊಡನೆಯೇ ನೆಲದ ಮೇಲೆ ಬಿದ್ದಿತು. ಹೀಗೆ ಘೋರಾಕಾರದಿಂದ ನೆಲದ ಮೇಲೆ ಬಿದ್ದು ರಕ್ತದಿಂದ ತೊಯ್ದ ಮೈಯುಳ್ಳವನಾಗಿ ಸಂಕಟದಿಂದ ಹೊರಳುತ್ತಿರುವ ಆ ರಾಕ್ಷಸನನ್ನು ನೋಡಿದೊಡನೆಯೇ ಲಕ್ಷ್ಮಣನು ಹೇಳಿದ ಮಾತುಗಳು ರಾಮನ ಸ್ಮರಣೆಗೆ ಬಂದವು. ಆಗ ತನ್ನ ಮನಸ್ಸಿನಲ್ಲಿ ತಾನು, ಆಹಾ, ಇದು ಮಾರೀಚನ ಮಾಯೆಯೇ ನಿಜವು. ಈ ವಿಷಯವನ್ನು ಮೊದಲೇ ಲಕ್ಷ್ಮಣನು ಹೇಳಿದ್ದನು. ಅವನು ಹೇಳಿದಂತೆಯೇ ಆಯಿತು. ಇಲ್ಲಿ ನನ್ನ ಬಾಣಕ್ಕೆ ಸಿಕ್ಕಿ ಸತ್ತು ಬಿದ್ದಿರುವವನೇ ಮಾರೀಚನು. ಆದರೆ ಈತನು ಸಾಯುವಾಗ ದೀನ ಸ್ವರದಿಂದ ಹಾ ಸೀತೆ, ಹಾ ಲಕ್ಷ್ಮಣ ಎಂದು ಕೂಗುತ್ತಾ ಪ್ರಾಣವನ್ನು ಬಿಟ್ಟಿರುವನಲ್ಲ.
ಇದನ್ನು ಕೇಳಿದ್ದರೆ ಸೀತೆಯು ಏನಾಗುವಳು? ಹಾಗೆಯೇ ಲಕ್ಷ್ಮಣನಿಗೂ ಇದು ಕಿವಿಗೆ ಬಿದ್ದಿದ್ದರೆ ಅವನ ಗತಿಯೇನು ಎಂದು ನಾನಾ ವಿಧವಾಗಿ ಮನಸ್ಸಿನಲ್ಲಿ ಚಿಂತಿಸುತ್ತಾ ಹಿಂದು ಮುಂದು ತೋರದೆ ಸ್ತಬ್ಧನಾದನು. ಭಯದಿಂದ ಆತನ ಮೈಯೆಲ್ಲವೂ ಪುಳಕಿತವಾಯಿತು. ಆತನ ಮನಸ್ಸಿನಲ್ಲಿ ಅತಿ ತೀವ್ರವಾದ ಭಯವುಂಟಾಯಿತು. ಸೀತಾ ಲಕ್ಷ್ಮಣರ ಸ್ಥಿತಿಯನ್ನು ನೆನೆಸಿಕೊಂಡು ಒಂದು ವಿಧವಾದ ದುಃಖವು ಅಂಕುರಿಸಿತು. ಆದರೂ ರಾಮನು ಧೈರ್ಯವನ್ನು ಬಿಡದೆ ಆ ವನದಲ್ಲಿ ಬೇರೊಂದು ಕಾಡು ಜಿಂಕೆಯನ್ನು ಹೊಡೆದು ಅದರ ಮಾಂಸವನ್ನು ತೆಗೆದುಕೊಂಡು ಅತಿವೇಗದಿಂದ ಆ ಸ್ಥಳವನ್ನು ಬಿಟ್ಟು ಜನಸ್ಥಾನಕ್ಕೆ ಅಭಿಮುಖನಾಗಿ ಹೊರಟು ತನ್ನ ಆಶ್ರಮಕ್ಕೆ ಬರುತ್ತಿದ್ದನು. ಇಲ್ಲಿಗೆ 44ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.